ಜನರ ಕಣ್ಮನ ಸೆಳೆಯುವ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿರುವ ಗಗನಚುಕ್ಕಿ ಜಲಪಾತದ ಉತ್ಸವವನ್ನು ಇದೇ ಸೆಪ್ಟೆಂಬರ್ ಹದಿಮೂರು ಹಾಗೂ ಹದಿನಾಲ್ಕರಂದು ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿಎಂ ನರೇಂದ್ರಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳನ್ನುದ್ದೇಶಿಸಿ ಮಾತನಾಡಿ, ಗಗನಚುಕ್ಕಿ ಜಲಪಾತವನ್ನು ಉನ್ನತ ಪ್ರವಾಸಿ ತಾಣ ಮಾಡಿ ಹೆಚ್ಚಿನ ಪ್ರವಾಸಿಗರನ್ನು ಆಕರ್ಷಿಸಲು ಎರಡು ದಿನಗಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದರು. ರೊಟ್ಟಿಕಟ್ಟೆಯ ಬಳಿ ನೀರು ಸರಬರಾಜು ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಮಳ್ಳಿಕೆತ್ನಹಳ್ಳಿಯ ಬಳಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ವೇದಿಕೆಯ ಬಳಿ ಜಲಪಾತದ ಮನಮೋಹಕ ದೃಶ್ಯಗಳನ್ನು ಸವಿಯಲು ಎಲ್ಇಡಿ ವ್ಯವಸ್ಥೆ ಸಹ ಮಾಡಲಾಗುವುದು ಎಂದರು. ಉಚಿತ ಬಸ್ ವ್ಯವಸ್ಥೆ ಪ್ರವಾಸಿಗರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಹಾಗೂ ಸುಗಮ ವಾಹನ ಸಂಚಾರದ ದೃಷ್ಟಿಯಿಂದ ಮಳವಳ್ಳಿ ತಾಲೂಕಿನಿಂದ ಗಗನಚುಕ್ಕಿಯವರೆಗೆ ಉಚಿತ ಬಸ್ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಉಚಿತ ಆಹಾರ ವ್ಯವಸ್ಥೆ ಜಲಪಾತೋತ್ಸವ ನಡೆಯುವ ಸೆಪ್ಟೆಂಬರ್ ಹದಿಮೂರು ಹಾಗೂ ಹದಿನಾಲ್ಕರಂದು ಕಾರ್ಯಕ್ರಮಕ್ಕೆ ಆಗಮಿಸುವ ಸಾರ್ವಜನಿಕರಿಗೆ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಉಚಿತವಾಗಿ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಜಲಪಾತ ವೀಕ್ಷಣೆಗೆ ಆಗಮಿಸುವ ಪ್ರವಾಸಿಗರಿಗೆ ಅನುಕೂಲವಾಗುವ ರೀತಿ ಕುಳಿತುಕೊಂಡು ವೀಕ್ಷಿಸಲು ಮೆಟ್ಟಿಲುಗಳು, ಲೈಟಿಂಗ್ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಅಕ್ವಾ ಪಾರ್ಕ್ ಅಭಿವೃದ್ಧಿಪಡಿಸಲು ಚಿಂತಿಸಲಾಗುತ್ತಿದೆ. ಇದಲ್ಲದೆ ಪಿಪಿಪಿ ಮಾಡೆಲ್ನಲ್ಲಿ ಉದ್ಯಾನವನ, ಜಲಕ್ರೀಡೆ ಮಾಡಲು ಸಹ ಯೋಜಿಸಲಾಗುತ್ತಿದೆ ಎಂದರು.
ಇದೇ ತಿಂಗಳು ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಶನಿವಾರ ಭಾನುವಾರ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತದ ಸೊಬಗನ್ನು ಜನರಿಗೆ ಬಡಿಸ್ತಕ್ಕಂಥ ಅಥವಾ ಅದನ್ನು ಇನ್ನಷ್ಟು ಪ್ರಚಾರ ಮಾಡ್ತಕ್ಕಂಥ ಜವಾಬ್ದಾರಿಯಲ್ಲಿ ಜಲಪಾತೋತ್ಸವವನ್ನು ಪ್ರತಿ ಬಾರಿ ಆಯೋಜಿಸಿದಂತೆ ಈ ಬಾರಿನೂ ಆಯೋಜನೆ ಮಾಡಿದ್ದೇವೆ. ಜಿಲ್ಲಾಡಳಿತದ ವತಿಯಿಂದ ರಾಜ್ಯ ಸರ್ಕಾರದ ಅನುದಾನದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಹೋದ ವರ್ಷಕ್ಕಿಂತ ಈ ಬಾರಿ ಹೆಚ್ಚಿನ ರೀತಿಯಲ್ಲಿ ಕಾವೇರಿ ತುಂಬಿ ಹರಿತಾ ಇದೆ. ನಾನು ಇದಕ್ಕೂ ಮೊದಲೇ ಈ ಕಾರ್ಯಕ್ರಮವನ್ನು ಆಯೋಜಿಸೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ಮಳೆ ನಿರಂತರವಾಗಿ ಬರ್ತಾ ಇದ್ದದನ್ನು ಗಮನಿಸಿ ಸ್ವಲ್ಪ ಮಳೆ ನಿಂತ ಮೇಲೆ ಆಮೇಲೆ ನಮ್ಮ ಮಂಡ್ಯ ಬಯಲಿನಲ್ಲಿ ವ್ಯವಸಾಯ ನಡೀತಾ ಇರ್ತಕ್ಕಂಥ ಇವಾಗ ನಾಟಿ ಎಲ್ಲ ನಡೀತಾ ಇದ್ದಾಗ ನಾವು ಬರೀ ಆತರ ಆತರವಾಗಿ ಕಾರ್ಯಕ್ರಮ ಆಯೋಜಿಸೋದು ಸರಿಯಲ್ಲ ಅಂತ ಸಕಾಲಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಈಗ ಹದಿಮೂರು ಹದಿನಾಲ್ಕಕ್ಕೆ ಆಯೋಜಿಸಿದ್ವಿ. ಈಗ ಸುಮಾರು ಒಂದು ರೌಂಡು ಎಲ್ಲ ನಾಟಿಗಳು ಮುಗಿತಾ ಬರ್ತಾ ಇದ್ದಾವೆ ಇಡೀ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಜನರು ಹೆಚ್ಚಿನ ರೀತಿಯಲ್ಲಿ ಆಕರ್ಷಿತರಾಗಿ ಮಂಡ್ಯ ಜಿಲ್ಲೆಯ ಪ್ರವಾಸಿ ತಾಣವನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇನ್ನಷ್ಟು ಪ್ರಚಾರ ಪಡಿಸ್ತಕ್ಕಂಥ ಉದ್ದೇಶ ಇದೆ. ಮೊದಲು ಆ ವೀಕ್ಷಣಾ ಸ್ಥಳದಲ್ಲಿ ಸಾಕಷ್ಟು ವೀಕ್ಷಣೆಗೆ ಸಮಸ್ಯೆಗಳಿತ್ತು, ಅದನ್ನು ನಿವಾರಣೆ ಮಾಡಿದ್ದೀವಿ. ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಆಗಿದೆ, ಕುಳಿತು ನೋಡುವಂಥ ಆಸನದ ವ್ಯವಸ್ಥೆ ಮಾಡಿದ್ದೀವಿ. ಇಳಿದು ಮೇಲೆ ಹತ್ತೋದಕ್ಕೆ ವಿಶೇಷವಾದಂಥ ನೂತನವಾದಂಥ ಹಂತಗಳನ್ನು ಅಂದರೆ ಸ್ಟೆಪ್ಸನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ. ಪಕ್ಕದಲ್ಲಿ ಒಂದು ವಿನೂತನವಾದಂಥ ಒಂದು ಉದ್ಯಾನವನವನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಆ ಉದ್ಯಾನವನದ ಅಭಿವೃದ್ಧಿ ಜೊತೆ ಜೊತೆಯಲ್ಲಿ ಇನ್ನು ಮುಂದೆ ಪ್ರವಾಸಿಗರು ಉಳಿಯೋದಕ್ಕೆ ಅವಕಾಶ ಆಗೋದಕ್ಕೆ ಯಾರಾದರೂ ಖಾಸಗಿ ವ್ಯಕ್ತಿಗಳು ಅವರ ಒಂದು ಬಂಡವಾಳದಲ್ಲಿ ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ನಾವು ಮೂಲಭೂತವಾದಂಥ ಈ ವಿಷಯವನ್ನು ನಾವು ಅಭಿವೃದ್ಧಿಪಡಿಸಿಟ್ಟಿದ್ದೀವಿ. ಇನ್ನು ಪಿ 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 ಮಾಡಲಿ ಯಾರು ಬೇಕಾದ್ರೂ ಇಲ್ಲ ಸ್ವಂತ ಒಂದು ರೆಸಾರ್ಟ್ ಮಾಡ್ಬೋದು, ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ಬೋದು, ಇನ್ನೂ ಹಲವಾರು ರೀತಿಯಲ್ಲಿ ಅಥವಾ ಅಕ್ವೇರಿಯಂ ಮಾಡ್ಬೋದು, ಏನು ಬೇಕಾದ್ರೂ ಮಾಡೋದಕ್ಕೆ ವಿಪುಲವಾದಂಥ ಅವಕಾಶ ಇದೆ ಅನ್ನೋದನ್ನು ಸಾರಿ ಹೇಳ್ತಕ್ಕಂಥ ಒಂದು ಪ್ರಯತ್ನ ಈ ಒಂದು ಉತ್ಸವ. ಈ ಉತ್ಸವದಲ್ಲಿ ಸಹಜವಾಗಿ ನಾಡಿನ ಪ್ರಖ್ಯಾತ ಕಲಾವಿದರನ್ನು ಕರೆಸಿ ನಮ್ಮ ಮಂಡ್ಯ ಜಿಲ್ಲೆಯ ಸ್ಥಳೀಯ ಕಲಾವಿದರನ್ನೂ ಮಿಲನಗೊಳಿಸ್ದಂಗೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದಲೂ ನಾವು ಪ್ರಾರಂಭ ಮಾಡೋಕ್ಕೆ ತಯಾರಿದ್ದೀವಿ. ಒಂದು ಪ್ರೇಕ್ಷಕರು ಮತ್ತು ಏನು ಕಲಾ ಕಲಾವಿದರ ಲಭ್ಯತೆ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನ ಜೋಡಣೆ ಮಾಡೋಂಥ ಕೆಲಸನ ಮಾಡ್ತೀವಿ. ಸಂಜೆ ಕಾರ್ಯಕ್ರಮಗಳು ಹೆಚ್ಚಿನ ಹೆಚ್ಚಿನ ಆಕರ್ಷಣೆಯಿಂದ ಕೂಡಿರತಕ್ಕಂಥದ್ದು ಪ್ರತಿ ಬಾರಿ ನೀವೆಲ್ಲ ಗಮನಿಸಿರ್ತಕ್ಕಂಥದ್ದು. ಇನ್ನಷ್ಟು ಆಕರ್ಷಣೀಯವಾಗಿ ನಡೆಸಬೇಕು ಅನ್ನೋದಕ್ಕೋಸ್ಕರ ಎರಡು ದಿನದಲ್ಲಿ ವಿಶೇಷವಾದಂಥ ತಂಡ, ಬರೀ ಮೊದಲು ಸಂಗೀತಕ್ಕೆ ಮಾತ್ರ ಅಷ್ಟೇ ಅಲ್ಲ, ಈಗ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ನೃತ್ಯ ಪ್ರಕಾರಗಳು ಮತ್ತು ಹಲವಾರು ರೀತಿಯ ಲೇಸರ್ ಶೋ ಇರ್ಬೋದು, ನಮ್ಮ ಫಾಲ್ಸ್ಗೆ ಲೈಟಿಂಗ್ ಇರ್ಬೋದು, ಈ ಎಲ್ಲವನ್ನು ವಿನೂತನವಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಈಗ ಮಾಡಿದ್ದೀವಿ. ಅದಕ್ಕೊಂದು ಈವೆಂಟ್ ಮ್ಯಾನೇಜರ್ ಒಬ್ಬರಿಗೆ ಈ ಜವಾಬ್ದಾರಿನ ಕೊಟ್ಟದ್ದಲ್ಲದೆ ಜಿಲ್ಲಾಡಳಿತನೇ ಸ್ಥಳೀಯ ಕಲಾವಿದರ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. ಸ್ಥಳೀಯ ಕಲಾವಿದರು ಜನಪದ ಕಲಾವಿದರಿರ್ಬೋದು, ಮತ್ತು ನಾನು ಈ ಬಾರಿ ನಮ್ಮ ಶಾಲಾ ಕಾಲೇಜುಗಳ ತಂಡಗಳಿಗೆ ಒಂದು ಅವಕಾಶ ಕಲ್ಪಿಸಬೇಕು ಅನ್ನೋದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಒಂದು ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಆ ಸೂಚನೆ ಏನಪ್ಪ ಅಂದರೆ, ವಿಶೇಷವಾಗಿ ಯಾವ್ದಾದ್ರು ಪ್ರಕಾರಗಳನ್ನ ಪರ್ಫಾರ್ಮ್ ಮಾಡ್ತಕ್ಕಂಥ ಕಾಲೇಜಿನ ಯಾವುದೇ ಇಡೀ ಇಡೀ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಎರಡು ಅಥವಾ ಮೂರು ತಂಡಕ್ಕೆ ಆಯ್ಕೆ ಮಾಡಿ ಒಂದು ಅವಕಾಶ ಕೊಡೋದು. ಅಂದರೆ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮ ಒಂದು ಶಾಲಾ ಕಾಲೇಜುಗಳಲ್ಲಿ ಈ ರೀತಿ ಅವಕಾಶ ಇರುತ್ತೆ. ಅದೇ ರೀತಿ ಶಾಲೆಗಳದ್ದು, ಕಾಲೇಜದಷ್ಟೇ ಅಲ್ಲ, ಶಾಲೆಗಳದ್ದು ಒಂದು ಒಂದು ಅದು ನೃತ್ಯ ಪಕ ಪ್ರಕಾರ ಇರಲಿ ಅಥವಾ ನಾಟಕನೇ ಇರಲಿ, ಯಾವುದೇ ಒಂದು ವಿಶೇಷವಾದಂಥ ಒಂದು ಕಲೆಯನ್ನು ಅವರು ಪ್ರದರ್ಶನ ಮಾಡಿದ್ರೆ ಅದಕ್ಕೊಂದು ಅವಕಾಶ ಕಲ್ಪಿಸ್ಬೇಕು ಅನ್ನೋದನ್ನು ಮಾಡಿದ್ವಿ. ನಮ್ಮ ಸ್ಥಳೀಯ ಕಲಾವಿದರು ಮೊದಲು ನಾವು ಪ್ರಾರಂಭ ಮಾಡಿದಾಗ ನಮಗೆ ಅವಕಾಶ ಸಿಕ್ತಿಲ್ಲ ಅನ್ನೋಂಥ ಇದನ್ನು ತಪ್ಪಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜೊತೆಲಿ ಯಾರ್ಯಾರು ಸಂಪರ್ಕದಲ್ಲಿದ್ದಾರೆ ಅವ್ರುಗಳಿಗೆ ಯಾರಿಗೆ ಅವಕಾಶವನ್ನು ಇಲ್ಲಿ ನೀಡ್ಬೋದು, ನಮ್ಮ ಶ್ರೀರಂಗಪಟ್ಟಣದಲ್ಲಿ ಯಾರಿಗೆ ನೀಡ್ಬೋದು, ಆ ಥರದಲ್ಲಿ ಹಂಚ್ಕೊಳ್ಳೋವಂಥ ಕೆಲಸನ ಮಾಡ್ತೀವಿ. ಸೊ ಈ ಸಂದರ್ಭದಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಜನತೆಗೆ ಈ ಒಂದು ಸುಸಂದರ್ಭವನ್ನು ಸದುಪಯೋಗಪಡಿಸ್ಕೊಳ್ಳಿ. ಆ ಸಂದರ್ಭಕ್ಕೆ ಮಳವಳ್ಳಿ ತಾಲೂಕಿನಾದ್ಯಂತ ವಿಶೇಷವಾದಂಥ ಬಸ್ಸಿನ ವ್ಯವಸ್ಥೆಯನ್ನು ಎರಡು ದಿನಗಳ ಕಾಲ ಉಚಿತವಾಗಿ ಮಾಡ್ತಿದ್ದೀವಿ. ಇದರ ಜೊತೆ ಜೊತೆಯಲ್ಲೇ ಹೊರಗಿನಿಂದ ಬಂದಂಥವರು ಕೂಡ ಮಳವಳ್ಳಿಗೆ ಬಂದು ತಲುಪಿದ್ರೆ ಸಾಕು, ಅಲ್ಲಿ ಒಂದು ಪಾರ್ಕ್ ಮಾಡಿ ಮಳವಳ್ಳಿನಲ್ಲೇ ಪಾರ್ಕ್ ಮಾಡಿ ಬೇಕಾದ್ರೆ ಬರ್ಬೋದು. ಇಲ್ಲ ನಮ್ಮ ಯಾವುದು ನಮ್ಮ ಕಾರ್ಯಕ್ರಮ ನಡೆಯೋಂಥ ಜಾಗದ ಹತ್ರನೂ ಕೂಡ ಪಾರ್ಕಿಂಗ್ಗೆ ಸಾಕಷ್ಟು ಜಾಗವನ್ನು ನಾವು ಒದಗಿಸ್ಕೊಟ್ಟಿದ್ದೀವಿ. ಬರ್ತಕ್ಕಂಥ ಜನತೆಗೆ ಉಚಿತವಾಗಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಉಚಿತವಾಗಿ ಕೊಡ್ತೀವಿ. ಸಾರಿಗೆ ವ್ಯವಸ್ಥೆನೂ ಉಚಿತವಾಗಿಟ್ಟಿದ್ದೀವಿ. ಖಾಸಗಿ ವಾಹನಗಳು ಬಂದವ್ರಿಗೆ ಪಾರ್ಕಿಂಗ್ ಇದನ್ನು ಕೂಡ ನಾವು ಕೊಡ್ತಾಯಿದ್ದೀವಿ. ಈ ಬಾರಿ ಒಂದು ಲೋಪ ನಮಗೆ ಈ ಕಾರ್ಯಕ್ರಮ ಆಯೋಜಿಸ್ಬೇಕಾದ್ರೆ ಎದ್ದು ಕಾಣ್ತು. ಆ ಲೋಪ ಏನಪ್ಪ ಅಂದರೆ, ಹಳೆ ನ್ಯಾಷನಲ್ ಹೈವೇ ಏನು ನಮ್ಮ ರೊಟ್ಟಿಕಟ್ಟೆ ಪಕ್ಕದಲ್ಲಿ ಹೋಗ್ತಿತ್ತು, ಹೆಡ್ ವರ್ಕ್ಸ್ ಹತ್ರ ಹೋಗ್ತಿತ್ತು, ಆ ಒಂದು ರಸ್ತೆಯಲ್ಲಿ ಬೆಂಗಳೂರಿನ ಕುಡಿಯೋ ನೀರಿನ ಯೋಜನೆಯ ಮೇಜರ್ ಪೈಪ್ಲೈನು ಕೆಲಸ ನಡೀತಾ ಇದೆ. ಆ ಮೇಜರ್ ಪೈಪ್ಲೈನ್ ಕೆಲಸ ನಡೀತಾ ಇರೋದ್ರಿಂದ ನಾವು ಮೊದಲು ಈ ಬ್ಲಫ್ ಒಳಗಡೆ ನುಗ್ಗಿ ಗಗನಚುಕ್ಕಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಚಿಕ್ಕಮುತ್ತತ್ತಿ ಮುಖಾಂತರ ಬಂದು ನ್ಯಾಷನಲ್ ಹೈವೇ ಸೇರಿ ರೊಟ್ಟಿಕಟ್ಟೆಗೆ ಸೇರ್ತಿದ್ವಿ. ಹಾಗಾಗಿ ಬಸ್ ವ್ಯವಸ್ಥೆ ಸರ್ಕ್ಯುಲರ್ ರೂಟ್ ಇರ್ತಿತ್ತು. ನಾವು ಜನ ಯಾರೇ ಬಂದರೂ ಕೂಡ ಸರ್ಕ್ಯುಲರ್ ರೂಟಲ್ಲಿ ನಾವು ಆಪ್ರೇಟ್ ಮಾಡೋಕ್ಕೆ ಅವಕಾಶ ಆಗಿತ್ತು. ಈ ಬಾರಿ ಆ ರೀತಿ ಅವಕಾಶ ಆಗದೇ ಇರೋದ್ರಿಂದ ನಾನೇ ಒಂದು ಹೊಸ ಸೂಚನೆಯನ್ನು ಕೊಟ್ಟು ಕಾರ್ಯಕ್ರಮವನ್ನು ಬ್ಲಫ್ ಎಂಟ್ರೆನ್ಸಲ್ಲಿ, ಅಂದರೆ ಮಲ್ಲಿಕಾತ್ನಹಳ್ಳಿನಲ್ಲೇ ಒಂದು ಖಾಸಗಿ ಜಮೀನಿನಲ್ಲಿ ಅವರ ಒಪ್ಪಿಗೆ ಆಧಾರದ ಮೇಲೆ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅಲ್ಲಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿಯೊಂದಕ್ಕೂ ಅವಕಾಶನ ಕಲ್ಪಿಸಿ ಲೈಟಿಂಗ್ ಪ್ರತಿಯೊಂದೆಲ್ಲ ಮಾಡಿ ವಿಶೇಷವಾಗಿ ಅದನ್ನು ಸಜ್ಜುಗೊಳಿಸಿದ್ದೀವಿ. ಆ ಒಂದು ನಮ್ಮ ಕಾರ್ಯಕ್ರಮದ ಜಾಗದಿಂದ ಫಾಲ್ಸ್ ಜಾಗಕ್ಕೆ ಒಂದು ಇಪ್ಪತ್ತೈದು ಡಬಲ್ ಡೋರ್ ಬಸ್ಗಳನ್ನ ಯಾರು ಬಂದು ಈ ಒಂದು ಜಲಪಾತನ ವೀಕ್ಷಣೆ ಮಾಡಬೇಕು ಅಂತಾರೆ ಅವ್ರಿಗೆ ಉಚಿತವಾಗಿ ಅಲ್ಲಿಂದ ಬೇರೆ ಬಸ್, ಅವ್ರು ಅದರಲ್ಲೇ ಹೋಗಿ ಅದರಲ್ಲೇ ಬರಬೇಕು. ಯಾಕೆ ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂದರೆ, ಒಂದು ನ್ಯಾರೋ ಬ್ರಿಡ್ಜ್ ಇದೆ, ಬೇರೆ ವಾಹನಗಳನ್ನ ಬಿಟ್ಟು ಇದನ್ನು ಬಿಟ್ಟು ನಾವು ಏನಾದ್ರು ಮಾಡೋಕ್ಕೋದ್ರೆ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಪೊಲೀಸ್ನವರ ನಿರ್ದೇಶನದ ಮೇರೆಗೆ ಆ ಒಂದು ಯಾರೇ ಬರಲಿ ನಾವು ಒಳ್ಳೆಯ ಬಸ್ಗಳನ್ನ ಇಟ್ಟಿರ್ತೀವಿ. ಯಾರಿಗೂ ರಶ್ಶು ಗಿಶ್ಶು ಗಜಿಬಿಜಿ ಆಗೋದಕ್ಕೆ ಅವಕಾಶ ಕೊಡೋದು. ಅದು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಇಪ್ಪತ್ತೈದು ಬಸ್ ಅಂದರೆ ಒಂದು ಸಾರಿ ಇಲ್ಲಿಂದ ಹತ್ತು ಬಸ್ ಲೋಡ್ ಆಗುತ್ತೆ, ಹೋಗುತ್ತೆ, ಆ ಕಡೆಯಿಂದ ಹತ್ತು ಬಸ್ ಲೋಡಾಗಿ ಈ ಕಡೆ ಬರುತ್ತೆ, ಪುನಃ ಇನ್ನು ಹತ್ತು ಇಲ್ಲಿ ಆಗುತ್ತೆ, ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ಟ್ರಾಫಿಕ್ ಜಾಮ್ ಆಗೋಲ್ಲ. ಜನತೆಗೆ ಆ ವೀಕ್ಷಣೆಗೆ, ಆ ಜಲಪಾತದ ವೀಕ್ಷಣೆಗೆ ಸಂಪೂರ್ಣ ಅನುಕೂಲ ಆಗೋ ರೀತಿಯಲ್ಲೇ ವ್ಯವಸ್ಥೆ ಮಾಡಿ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಪ್ರವಾಸೋದ್ಯಮ ಇಲಾಖೆ ಉಪನಿರ್ದೇಶಕ ರಾಘವೇಂದ್ರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕಿ ನಿರ್ಮಲಾ ಉಪಸ್ಥಿತರಿದ್ದರು.
ಅವ್ರ ಲೀಡ್ರ್ ಕಾಣೆಯಾಗಿದ್ದಾರೋ ನಿಮಗೆ ಗೊತ್ತು, ಜ ತಾಲೂಕಿನ ಜನಕ್ಕೆ ಗೊತ್ತು. ನಾವು ನಿರಂತರವಾಗಿ ಹಳ್ಳಿಲೇ ಇದ್ದೀವಿ, ಹಳ್ಳಿ ಜನರು ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಭಾಳಷ್ಟು ಅನುದಾನ ಕೊಟ್ಟಿದೆ. ಪ್ರತಿ ಗ್ರಾಮದಲ್ಲೂ ಗುದ್ಲಿ ಪೂಜೆ ಮಾಡಿ ರಸ್ತೆ, ಚರಂಡಿ, ಡ್ರೈನ್ಗಳನ್ನ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಜನರ ಮಧ್ಯೆ ಇದ್ದೀವಿ, ಬಡವ್ರ ಮಧ್ಯೆ ಇದ್ದೀವಿ. ನಾನು ಯಾರ್ದೋ ಇಬ್ಬಿಬ್ರು ಹೆಂಡ್ತಿರೋ, ಮೂರು ಮೂರು ಜನ ಹೆಂಡ್ತಿರೋ ಇಲ್ಲ, ಅಥವಾ ನಾನು ಯಾವುದೋ ಯಾರ ಜೊತೆ ಸಂಬಂಧ ಇಟ್ಕೊಂಡು ಯಾವುದೋ ಹೈಟೆಕ್ ಫೈವ್ ಸ್ಟಾರ್ ಹೋಟ್ಲೆಲ್ಲ ಹೋಗಿ ಕೂತ್ಕೊಂಡಿಲ್ಲ. ನಾನು ಇಲ್ಲಿ ಹಳ್ಳಿಲೇ ಇದ್ದೀನಿ.
ಅಲ್ಲ, ನಿಮ್ಮನ್ನ.
ಅಲ್ರಿ, ನಾನು ನಿಮ್ಮ ಜೊತೆಲೇ ಇದ್ದೀನಿ ವಾರ ಇಡೀ ಪೂರ್ತಿ. ನನ್ನಿಂದ ಏನು ಯಾರಿಗೂ ಅಡಚಣೆ ಆಗಿದ್ದದ್ರಿ? ಯಾರು ನನ್ನಿಂದ ತೊಂದರೆ ಆಯ್ತು ಒಂದು ಹಣ ಕರ್ಕೊಬಂದು ತೋರಿಸಿ, ಇವ್ರು ಇಂಥವ್ರಿಂದ ನನಗೆ ತೊಂದರೆ ಆಯ್ತದ ಏನಾದ್ರು ಕರ್ಕೊಬನ್ರಿ. ಇವ್ರು ಏನು ಮಹಾರಾಜರು ವಂಶಸ್ಥರ? ಆ ಹುಟ್ಟುತ್ತಾ ಇವ್ರ ಯೋಗ್ಯತೆ ಏನಿತ್ತು, ಇವ್ರ ಆಸ್ತಿ ಎಷ್ಟಿತ್ತು, ಇವಾಗ ಇವ್ರ ಆಸ್ತಿಗಳು ಎಷ್ಟಿವೆ? ಆ ಇವ್ರೇನು ಮೂಟೆ ಹೊತ್ಬಿಟ್ಟು ಗುದ್ಲಿ ತಗ ಅಗದ್ಬಿಟ್ಟು ಸಂಪಾದನೆ ಮಾಡೋರ? ನಾವರ ನಿಜವಾಗಿ ಜನಗಳ ಜೊತೆ ಜನಸೇವೆ ಮಾಡ್ಕೊಂಡಿದೀವಿ. ಇವ್ರೇನ್ ಮಾಡ್ಕೊಂಡವ್ರ? ಎಲ್ಲವ್ರಂತ ಅವ್ರ ಲೀಡ್ರು ಎರಡು ತಿಂಗಳಿಂದ ಇಲ್ಲ ಎಲ್ಲಿ ಮಂಡ್ಯದಲ್ಲಿ ಕಾಣ್ಲೇ ಇಲ್ಲ. ನಾವಾರ ಹೋದ್ರೆ ಒಂದ್ ದಿವಸನೋ ಎರಡು ದಿವಸನೋ ಹೋಗ್ತೀವಿ ಬೆಂಗಳೂರಿಗೆ ಕೆಲಸ ಇದ್ರೆ, ಅದು ಏನೋ ಅಫಿಷಿಯಲ್ ಕೆಲಸ ಇದ್ರೆ. ನಾವು ನಾಲ್ಕು ವರ್ಷದಿಂದ ವ್ಯವಹಾರ ವಹಿವಾಟನ್ನು ನಿಲ್ಲಿಸ್ಬಿಟ್ಟಿದೀವಿ. ಏನಕ್ಕೆ ಇಲ್ಲಿ ಬಂದಿದ್ದೀವಿ? ಸಂಪೂರ್ಣವಾಗಿ ಸೇವೆ ಮಾಡಬೇಕು ಅಂತ.
ಯಾರೋ ಎಲ್ಲ ಕ್ರಾಸ್ ಸ್ಪೀಡ್ಗಳು ಕೆಲಸ ಇಲ್ದವರು ಹಸುವಿಗೆ ಹೇಳ್ತಾರೆ, ಸ್ವಂತ ತಂದೆ ಮಕ್ಕಳು ಇಂಥವೆಲ್ಲ ಪೋಸ್ಟ್ ಹಾಕಲ್ಲ.
ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಮಹತ್ವದ ತಿರುವು ಸಿಕ್ಕಿದೆ. ಮಂಡ್ಯದ ತೊಪ್ಪನಹಳ್ಳಿಯ ಗೋಲ್ಡನ್ ಕನ್ನಡಿಗ ಯೂಟ್ಯೂಬರ್ ಸುಮಂತ್ ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ. ಈ ಷಡ್ಯಂತ್ರಕ್ಕೆ ಪ್ರಮೋಷನ್ ಮಾಡುವ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗಿದೆ. ನನಗೂ ಈ ತರಹದ ಪ್ರಮೋಷನ್ಗೆ ಆಫರ್ ಬಂದಿತ್ತು ಎಂದು ಹೇಳುವುದರ ಮೂಲಕ ಪ್ರಕರಣದ ಬಗ್ಗೆ ಮತ್ತೆ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಯೂಟ್ಯೂಬರ್ಗಳಾದ ಸಮೀರ್, ಚಂದನ್ ಗೌಡ, ಅಭಿಗೆ ಫಂಡಿಂಗ್ ಆಗಿದೆ. ಈ ಬಗ್ಗೆ ನನಗೂ ಅಭಿ ಮತ್ತು ಚಂದನ್ ಗೌಡಗೆ ಸಮೀರ್ ವಿಡಿಯೋ ಟ್ರೋಲ್ ಮಾಡಲು ಆಫರ್ ಮಾಡಿದ್ದರು. ಅಂದು ಲೋಕಸಭಾ ಚುನಾವಣೆ ವೇಳೆ ಏನೂ ಇಲ್ಲದೆ ಸಾಲ ಮಾಡಿಕೊಂಡಿದ್ದೆ ಎಂದ ಚಂದನ್ ಗೌಡ ಇಂದು ಲಕ್ಷಾಂತರ ರು ಖರ್ಚು ಮಾಡಿ ಬಟ್ಟೆ ಅಂಗಡಿ ಹಾಕಿದ್ದಾನೆ. ಅವರು ನನಗೂ ಕೂಡ ಫಂಡಿಂಗ್ ಮಾಡಿಸುವ ಬಗ್ಗೆ ನನ್ನ ಬಳಿ ಮಾತನಾಡಿದ್ದರು. ಇದಕ್ಕೆ ನಾನೇ ಸಾಕ್ಷಿ. ಜ್ಯೂಸ್ ಹೋಟೆಲ್ ಒಂದರಲ್ಲಿ ಕುಳಿತು ಈ ಕುರಿತು ಚರ್ಚೆ ಮಾಡಿದ್ದೆವು ಎಂದು ವಿವರಿಸಿದ್ದಾರೆ. ಎರಡು ವರ್ಷಗಳ ಹಿಂದೆ ಸೌಜನ್ಯ ಹೋರಾಟದ ಹೆಸರಲ್ಲಿ ಅವರೆಲ್ಲರೂ ಈ ಪ್ಲಾನ್ ಎಕ್ಸಿಬಿಟ್ ಮಾಡಿದ್ದಾರೆ. ನಾನು ಅವರೆಲ್ಲರ ಈ ಷಡ್ಯಂತ್ರ ಕೇಳಿ ನಾನು ಪ್ರಮೋಷನ್ಗೆ ಆಗಲ್ಲ ಎಂದಿದ್ದೆ. ಸಮೀರ್, ಅಭಿ, ಚಂದನ್ ಗೌಡ ಅವರಿಗೆ ತಿಮರೋಡಿ ಮತ್ತು ಮಟ್ಟಣ್ಣನವರ್ ಅವರು ಬಾಸ್ ಆಗಿದ್ದಾರೆ. ಸಮೀರ್ ವಿರುದ್ಧ ಪ್ರಕರಣ ದಾಖಲಾಗುತ್ತಿದ್ದಂತೆ ಅವರೆಲ್ಲರೂ ಬಂದು ಅವನ ಬೆಂಬಲಕ್ಕೆ ನಿಂತಿದ್ದರು. ಈ ಬಗ್ಗೆ ಎಸ್ಐಟಿ ತನಿಖೆ ಮಾಡಬೇಕು. ಧರ್ಮಸ್ಥಳದ ವಿರುದ್ಧ ಇವರೆಲ್ಲ ಸೇರಿ ಷಡ್ಯಂತ್ರ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ.
ನಾನು ಈ ಚಂದನ್ ಗೌಡ್ರು ಮತ್ತು ಈ ಅಭಿ ಎರಡು ವರ್ಷದಿಂದ ಪರಿಚಯ. ಚಂದನ್ ಗೌಡ್ರು ಎಡಿಟರೇ ಅಭಿ. ಈ ಅಭಿ ಚಂದನ್ ಗೌಡ್ರು ನನಗೆ ಇದು ಇದೇ ಐದು ತಿಂಗಳಿಂದ ಬಟ್ಟೆ ಅಂಗಡಿ ಓಪನ್ಗೆ ಕರೀತಾರೆ. ಆ ಬಟ್ಟೆ ಅಂಗಡಿಗೆ ಓಪನ್ಗೆ ನಾನು ಹೋಗ್ತೀನಿ. ಅದೇ ಬಟ್ಟೆ ಅಂಗಡಿಗೆ ವಿಡಿಯೋಗ್ರಾಫರ್ ಆಗಿ ಇದೇ ಚ ಇದು ಅಭಿ ಬಂದಿರ್ತಾರೆ. ಚಂದನ್ ಗೌಡ್ರು ವಿಡಿಯೋಗ್ರಾಫರ್ ಆಗಿ, because Chandan ಗೌಡ್ರು ಎಡಿಟರ್ ಅಭಿ. ಸೊ ಅದಕ್ಕೆ ಅವ್ರು ವಿಡಿಯೋಗ್ರಾಫರ್ ಆಗಿ ಬಂದಿರ್ತಾರಲ್ಲ, ಅದ್ರ ನಂತರ ನಾನು ಅಲ್ಲಿ ಹೋಗ್ತೀನಿ. ವಿಡಿಯೋ ಗಿಡಿಯೋ ಎಲ್ಲ ಮುಗಿಯುತ್ತೆ, ಅವ್ರದ್ದು ಶೂಟಿಂಗ್ ಎಲ್ಲ ಮುಗಿಯುತ್ತೆ. ನಾನು ಅಭಿ ಒಂದು ಎರಡು ಅವರ್ ಕುತ್ಕೊಂಡು ಮಾತಾಡ್ತೀವಿ. ಏನು ಈ ವಿಚಾರ ಏನು, ಯಾಕೆ ಹಿಂಗೆ ವೈರಲ್ ಆಗೋಯ್ತಲ್ಲ ವಿಡಿಯೋ, ಫಸ್ಟ್ ವಿಡಿಯೋ ಚಂದ ಇವ್ರದ್ದು ಸಮೀರ್ ಅವ್ರದ್ದು ಫಸ್ಟ್ ವಿಡಿಯೋ ಈ ಲೆವೆಲ್ಗೆ ವೈರಲ್ ಆಗೋಯ್ತಲ್ಲ ಅಂದ್ಬಿಟ್ಟು ನಾನು ಕೇಳ್ತೀನಿ. ನನಗೊಂದು ಕುತೂಹಲ, ಆ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ನಾವೆಲ್ಲ, ನಮಗೊಂದು ಕುತೂಹಲ ಸರಿ ಅಂದ್ಬಿಟ್ಟು ನಾನು ಕೇಳ್ತೀನಿ. ಅದಾದಮೇಲೆ ಇದೇ ಅಭಿ ಹೇಳ್ತಾನೆ ನನಗೆ, ಹಾಂ ಕುತ್ಕೊಂಡು ನನ್ನ ಜೊತೆ ಮಾತಾಡಬೇಕಾದ್ರೆ, ಹಾಂ ಇದು ನೀನು ಜಸ್ಟ್ ವೈರಲ್ ಆಗಿದ್ದು ನೋಡಿದ್ಯಾ, ಅದರಿಂದ ಎಷ್ಟು ಕೆಲಸ ನಡೀತು, ಹೆಂಗೆ ವೈರಲ್ ಆಯಿತು ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೌದಾ, ಹೆಂಗೆ ವೈರಲ್ ಆಯಿತು ಅಂತ ನಾನು ಕೇಳ್ತೀನಿ. ಇದರಿಂದ ಮುನ್ನೂರಿಂದ ನಾನ್ನೂರು ಟ್ರೋಲ್ ಪೇಜ್ಗಳು ಕೆಲಸ ಮಾಡಿದೆ, ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ಇಷ್ಟು ವೈರಲ್ ಆಗಿದ್ದು ಅಂತ ಅಭಿ ಹೇಳ್ತಾನೆ ನನಗೆ. ಹಾಂ ಹೌದಾ, ನನಗೊಂದು ಕುತೂಹಲ, ಹಾಂ ಹೌದಾ ಇಷ್ಟೊಂದಾ, ಇದಕ್ಕೆಲ್ಲ ಫಂಡ್ ಎಲ್ಲಿಂದ ಬರುತ್ತೆ? ಯಾಕಂತಂದ್ರೆ ಯಾವುದೇ ಫಂಡ್ ಇಲ್ಲ ಅಂದರೆ ಯಾರು ಮಾಡಲ್ಲ. ಹಾಂ ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ ಟ್ರೋಲ್ ಪೇಜ್ಗಳಾಗಲಿ ಮುನ್ನೂರು ನಾನ್ನೂರು ಅಂತಂದ್ರೆ ಕಮ್ಮಿ ಅಲ್ಲ, ಯಾರು ಮಾಡಲ್ಲ ಅಂತ ಅಂದ್ಬಿಟ್ಟು ನಾನು ಕೇಳ್ತೀನಿ. ಅದ ಅದು ಇದೇ ಅಭಿ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಟ್ಟಣ್ಣ ಮಹೇಶ್ ತಿಮರೋಡಿ ಅವರಿಂದನೇ ಫಂಡ್ ಆಗೋದು, ನಿನಗೂ ಕೊಡಿಸ್ತೀನಿ ಬಾ, ನಿನ್ಗೇನು ಫೈನಾನ್ಷಿಯಲಿ ಇದೆ ಅದನ್ನು ನಾನು ನೋಡ್ಕೋತೀವಿ, ಟ್ರಾನ್ಸ್ಪೋರ್ಟ್ಗೆ ಏನು ವೆಹಿಕಲ್ ಗಿಕಲ್ ಟ್ರಾನ್ಸ್ಪೋರ್ಟ್ ಎಲ್ಲ ನೋಡ್ಕೋತೀನಿ, ಮತ್ತು ನೀನು ಉಳ್ಕೊಳ್ಳೋಕ್ಕೆ ಮನೆ ಆಗಿರ್ಬೋದು ಅಂತಂದ್ರೆ ರೂಮು, ಮನೆ, ನೀನು ಬೇಕಾದ್ರೆ ಮೈ ನಾನು ಎಲ್ಲಿ ಉಳ್ಕೊಡ್ತೀರಾ ಅಲ್ಲಿ ಅಂತ ಕೇಳ್ತೀನಿ. ಬೇಕಾದ್ರೆ ಮಹೇಶ್ ತಿಮರೋಡಿ ಅವ್ರ ಮನೇಲಿ ಉಳ್ಕೊ, ಆಗಿಲ್ಲ ನಿನ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದ್ರೆ ಬೇಕಾದ್ರೆ ನಾನು ಸಪ್ರೇಟ್ ರೂಮ್ ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ. ನನಗೊಂದು ಕನ್ಫ್ಯೂಷನ್, ಇದಕ್ಕೆಲ್ಲ ಫಂಡ್ ಇಲ್ಲ ಎಲ್ಲಿಂದ ಬರುತ್ತೆ? ಹಾಂ, ಇದೆಲ್ಲ ನಮಗೆಲ್ಲ ಖರ್ಚು, ಊಟ ತಿಂಡಿ ಎಲ್ಲ ಇದೆಲ್ಲ ಮಹೇಶ್ ತಿಮರೋಡಿ ಗಿರೀಶ್ ಮಟ್ಟಣ್ಣನವರೇ ನೋಡ್ಕೊಳ್ಳೋದು ಅಂತ ಅವ್ನು ಹೇಳ್ತಾನೆ. ಹಾಂ ಸರಿ, ಹೌದಾ? ಹಾಂ, ಇದು ಏನು ಈಗ ಸಮೀರ್ದು ವಿಡಿಯೋ ವೈರಲ್ ಆಯ್ತಲ್ಲ, ಆ ವಿಡಿಯೋ ವೈರಲ್ ಆಗಿ ಒಂದು ಒಂದು ಎರಡು ಮೂರು ದಿನಗಳ ನಂತರ ಇದೇ ಚಂದನ್ ಗೌಡ್ರು ಒಂದು ವಿಡಿಯೋ ಮಾಡಾಕ್ತಾರೆ. ಆ ವಿಡಿಯೋದಲ್ಲಿ ಚಂದನ್ ಗೌಡ್ರು ಸ್ಪೆಸಿಫೈ ಆಗಿ ಮೆನ್ಷನ್ ಮಾಡಿ ಹೇಳಿದ್ದಾರೆ ಏನಂತ, ಇದೇ ನನಗೆ ಗೊತ್ತಿರುವಂತಹ ನಮ್ಮ ಕಮ್ಯುನಿಟಿಯ ನನಗೆ ಗೊತ್ತಿರೋ ಒಬ್ಬ ಹುಡುಗನೇ ನನಗೆ ಆಫರ್ ಮಾಡ್ತಾನೆ, ಹಿಂಗೆ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಸೌಜನ್ಯ ಪರ ವಿಡಿಯೋ ಮಾಡಬೇಕು ನೀವು, ನಿಮಗೆ ಏನು ಫಂಡ್ ಐತೆ ಅದು ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಆ ವಿಡಿಯೋನು ಕೂಡ ನನ್ನ ಹತ್ರ ಐತೆ. ಇವಾಗ ಅವ್ರ ಚಾನಲಲ್ಲಿ ಇಲ್ಲ, ಯಾಕೆ ಡಿಲೀಟ್ ಮಾಡಬೇಕು ವಿಡಿಯೋನ?
ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಜಯಂತಿ ಪ್ರಯುಕ್ತ ನಗರದಲ್ಲಿರುವ ಪ್ರೇರಣಾ ವಿಕಲಚೇತನರ ಶಾಲಾ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಹಾರ ಮತ್ತು ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ನ ಬಾಣಂತಿಯರಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ನಡೆಯಿತು.
ಬನ್ನಿ ಬನ್ನಿ. ಸರ್ ಇರಿ ಗುರುಗಳೇ, ಎಲ್ಲ ಬನ್ನಿ. ತಗೊಳ್ಳಿ. ಒಂದು ಸೆಕೆಂಡ್ ಆಗಿದೆ ಸರ್.
ಬಳಿಕ ಮಾತನಾಡಿದ ಮುಸ್ಲಿಂ ಮಸೀದಿ ಧರ್ಮಗುರು ಉಸ್ಮಾನ್ ಘನಿ ಖಾನ್ ಅಲ್ಹಾಜ್ ಸೈಯದ್ ಹುಸೇನ್ ಇಶಾಪೆ, ಪ್ರವಾದಿ ಮೊಹಮ್ಮದ್ರನ್ನು ಇಸ್ಲಾಂ ಧರ್ಮದ ಸಂಸ್ಥಾಪಕ ಮತ್ತು ಕುರಾನ್ನ ಘೋಷಕರೆಂದು ಪರಿಗಣಿಸಲಾಗಿದೆ. ಅವರು ಕ್ರಿಸ್ತಶಕ ಐನೂರ ಎಪ್ಪತ್ತರ ಸುಮಾರಿಗೆ ಮೆಕ್ಕಾದಲ್ಲಿ ಜನಿಸಿದರು ಮತ್ತು ಕ್ರಿಸ್ತಶಕ ಆರುನೂರ ಮೂವತ್ತೆರಡರಲ್ಲಿ ಮದೀನಾದಲ್ಲಿ ನಿಧನರಾದರು ಎಂದು ತಿಳಿಸಿದರು. ಪ್ರವಾದಿ ಮೊಹಮ್ಮದ್ ಅವರ ಸಾವಿರದ ಐನೂರನೇ ಜನ್ಮದಿನವನ್ನು ಇಡೀ ವಿಶ್ವವೇ ಆಚರಿಸುತ್ತಿದ್ದೇವೆ. ನಾವು ಸೇವಾ ಕಾರ್ಯಕ್ರಮದ ಮೂಲಕ ಅವರನ್ನು ಸ್ಮರಿಸುತ್ತಿದ್ದೇವೆ. ಜಗತ್ತಿನಲ್ಲಿ ಶಾಂತಿ, ನೆಮ್ಮದಿ ಎಲ್ಲರಿಗೂ ಕರುಣಿಸಲಿ, ಜನಜೀವನ ಉತ್ತಮ ರೀತಿಯಲ್ಲಿ ವೃದ್ಧಿಯಾಗಲಿ ಎಂದು ಆಶಿಸಿದರು.
ಸಾವಿರದ ಐನೂರು ವರ್ಷದ ಹುಟ್ಟಿದ ಹಬ್ಬ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದಿನಾಚರಣೆ ಇವತ್ತು. ಅದರ ಪರವಾಗಿ ನಾವು ಇಲ್ಲಿ ಅಂಗವಿಕಲ ಸಂಸ್ಥೆ ಮಕ್ಕಳಿಗೆ ಫ್ರೂಟ್ ವಿತರಣೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ಒಂದು ಹೆಲ್ಪಿಂಗ್ ನೇಚರು. ಆ ಥರ ನಾವು ಹುಟ್ಟಿದ ಹಬ್ಬ ದಿನಾಚರಣೆ ಪ್ರತಿ ವರ್ಷ ಇದನ್ನು ಮಾಡ್ತಾ ಬರ್ತಾ ಇದ್ದೀನಿ ಇಲ್ಲಿ. ಅದೇ ಥರ ಇವತ್ತು ನಾವು ಇಲ್ಲಿ ಬಂದು ಸೇರಿದ್ದೀವಿ ವಿತರಣೆ ಮಾಡಲಿಕ್ಕೆ ಫ್ರೂಟು. ದೇವರ ಇವರಿಗೆಲ್ಲ ದೇವರು ಒಳ್ಳೇದು ಮಾ ಆಗಲಿ.
ನಂತರ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಮುಖಂಡ ಶಿವನಂಜು, ವಿಶ್ವಕ್ಕೆ ಶಾಂತಿ ಮತ್ತು ತ್ಯಾಗ ದಾನ ಸಂದೇಶ ನೀಡಿದ ಪ್ರವಾದಿ ಮೊಹಮ್ಮದ್ ಅವರು ಲೋಕಮಾನ್ಯರಾಗಿದ್ದಾರೆ. ಅವರ ತತ್ವ ಸಿದ್ಧಾಂತಗಳು ಜೀವಪರವಾಗಿವೆ, ಎಲ್ಲರೂ ಅವರ ಆಶೀರ್ವಾದನ ದಾರಿಯಲ್ಲಿ ನಡೆಯೋಣ ಎಂದರು.
ಮೊಹಮ್ಮದ್ ಪೈಗಂಬರ್ ಅವರ ಮಹಾನ್ ಪ್ರವಾದಿ, ಶಾಂತಿದೂತ ಮಹಾತ್ ಮಹಮ್ಮದ್ ಪೈಗಂಬರ್ ಅವರ ಈ ಒಂದು ಜನ್ಮದಿನದ ಸುನ್ ಶುಭ ಸಂದರ್ಭದಲ್ಲಿ ಇಡೀ ಎಲ್ಲ ಜನತೆಗೆ ಒಳ್ಳೆಯದಾಗಲಿ, ಸುಖ ಶಾಂತಿ ಸಮೃದ್ಧಿ ನೆಮ್ಮದಿ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಇದನ್ನು ಪ್ರಾರ್ಥನೆಯನ್ನು ಮಾಡಿ ನಮ್ಮ ಮೊಹಮ್ಮದ್ ಗನಿಯವರು ಮತ್ತು ಗುರು ಗುರುಗಳಾದಂಥ ಸೈಯದ್ ಹುಸೇನ್ ಅವರು ಹುಸೇನ್ರವರು ಮತ್ತು ವಾಸಿಮ್ ಅವರವರು ಮತ್ತು ಎಲ್ಲ ಎಲ್ಲ ನಮ್ಮ ಎಲ್ಲ ಇಬ್ರಾಹಿಂ ಅವರು ಮತ್ತು ಎಲ್ಲ ಅವರ ಎಲ್ಲ ಸ್ನೇಹಿತರು ಕೂಡ ಇವತ್ತು ಬಂದು ನಮ್ಮ ಪ್ರೇರಣಾ ಅಂಧರ ಶಾಲೆಯಲ್ಲಿ ಹಣ್ಣು ವಿತರಣೆ ಮಾಡುವ ಮೂಲಕ ಹಾಗೂ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆಯನ್ನು ಮಾಡೋದ್ರ ಮೂಲಕ ಇವತ್ತು ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಬಯಸ ಬಯಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರಂಥ ಎಂಥ ಮಹಾನ್ ಪ್ರವಾದಿಯವರು ಅಂತಂತ ಹೇಳೋದಕ್ಕೆ ಇಡೀ ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ಕೊಟ್ಟಂಥ ಅಗ್ರಗಣ್ಯ ಪ್ರವಾದಿಯವರು, ಗುರುಗಳು ಮೊಹಮ್ಮದ್ ಪೈಗಂಬರವರು. ಅವರ ತತ್ವ ಏನಪ್ಪ ಅಂತ ಹೇಳಿದರೆ ಶಾಂತಿ ಮತ್ತು ಸಹನೆ ಮತ್ತು ತ್ಯಾಗ, ಬಲಿದಾನ, ದಾನ, ಪುಣ್ಯ, ಪುಣ್ಯದ ಕೆಲಸಗಳಿಗೆ ಪ್ರೇರೇಪಣೆ ಮಾಡ್ತಕ್ಕಂಥದ್ದು, ತ್ಯಾಗದ ಕೆಲಸಗಳಿಗೆ ಪ್ರೇರೇಪಣೆ ಮಾಡ್ತಕ್ಕಂಥದ್ದು, ಎಲ್ರಿಗೂ ಎಲ್ಲರೂ ಬಡವ ಬಲ್ಲಿದ, ಅವನ ಮಿತ್ರರು ಇರಲಿ ಶತ್ರು ಇರಲಿ, ಎಲ್ಲರನ್ನೂ ಕೂಡ ಯಾವುದೇ ಭೇದ ಭಾವ ಮಾಡದೆ ಎಲ್ಲರನ್ನೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಬಯಸಿ ಅಂತೇಳಿ ಒಂದು ಮಹಾನ್ ಸಂದೇಶವನ್ನು ಕೊಟ್ಟಂಥ ಮಹಾನ್ ಪ್ರವಾದಿ ಅಂಥವರ ಒಂದು ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಕೂಡ ಎಲ್ಲ ಒಳ್ಳೆ ಭಾಳಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು. ಮತ್ತು
ಕಾರ್ಯಕ್ರಮದಲ್ಲಿ ಮುಸ್ಲಿಂ ಸಮುದಾಯ ಮುಖಂಡರಾದ ಸೈಯದ್ ಇಬ್ರಾಹಿಂ ಮಲ್ಲು ಮತ್ತಿತರರಿದ್ದರು.